Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಈ ರಾಷ್ಟ್ರದ ಸ್ವಾತಂತ್ರ್ಯದ ಜ್ಯೋತಿಗೆ ತೈಲವನ್ನು ಎರೆದರು. ದೇಶ ಸ್ವತಂತ್ರವಾದಾಗ ಅತ್ಯಂತ ಸುಭಿಕ್ಷವಾದ ಸ್ಥಿತಿಯಲ್ಲೇನಿರಲಿಲ್ಲ. ಒಂದು ಸಾವಿರ ವರ್ಷಗಳ ಕಾಲ ಈ ದೇಶವನ್ನು ನಿರಂತರವಾಗಿ ಶೋಷಣೆ ಮಾಡುವಂಥ ಜೋಚ ಜೋಚತಕ್ಕಂಥ ಪ್ರಯತ್ನ ಪರಕೀಯರಿಂದ ಆಗಿತ್ತು. ಈಗ ನಮ್ಮ ದೇಶದ ಯುವಕರ ಮುಂದೆ ಒಂದು ಹೊಸ ಸವಾಲು ಎದುರಾಗಿತ್ತು. ಸ್ವತಂತ್ರಗೊಂಡಿರ್ತಕ್ಕಂಥ ಈ ದೇಶವನ್ನು ಸರ್ವಸಂಪನ್ನವಾಗಿ, ಸಮೃದ್ಧವಾಗಿ, ಶಕ್ತಿಶಾಲಿ ರಾಷ್ಟ್ರವಾಗಿ ರೂಪಿಸ್ತಕ್ಕಂಥದ್ದು ಹೇಗೆ, ಯಾರು ಈ ಕೆಲಸವನ್ನು ಮಾಡಬಲ್ಲರು ಅಂತನ್ನುವಂಥದ್ದು. ಆಗ ಕೆಲವು ಪ್ರಮುಖರು, ಚಿಂತನಶೀಲರು ಯೋಚನೆ ಮಾಡಿದರು, ಈ ದೇಶದ ನವನಿರ್ಮಾಣದ ಕಾರ್ಯದಲ್ಲಿ ವಿದ್ಯಾರ್ಥಿ ಸಮುದಾಯದ್ದು ಬಹಳ ಮುಖ್ಯವಾದ ಪಾತ್ರ ಇದೆ. ಫಲಗಳನ್ನು ಸ್ಫುರಿಸ್ತಾ ಇರ್ತಕ್ಕಂಥ, ಏನನ್ನಾದ್ರೂ ಸಾಧಿಸಬೇಕು ಅಂತನ್ನುವಂಥ ಛಲವನ್ನು ಹೊಂದಿರತಕ್ಕಂಥ, ಕಾರ್ಯವನ್ನು ಮಾಡತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ಸಮೂಹ. ಆದ್ರಿಂದ ಈ ವಿದ್ಯಾರ್ಥಿ ಸಮೂಹದ ಸಂಘಟನೆ ಆಗಬೇಕು ಅಂತನ್ನುವಂಥದ್ದು ಕೆಲವು ದೇಶ ಪ್ರೇಮಿಗಳ ಮನಸ್ಸಿನೊಳಗೆ ಆವರಿಸಿತು. ಆ ಸಮಯದಲ್ಲಿ ದೇಶದಲ್ಲಿ ಕೆಲವು ವಿದ್ಯಾರ್ಥಿ ಸಂಘಟನೆಗಳಿದ್ದವು. ವಿಶೇಷವಾಗಿ ಕಮ್ಯುನಿಸ್ಟ್ ವಿಚಾರದಿಂದ ಪ್ರಭಾವಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿ ಸಂಘಟನೆಗಳು ರಾಜಕೀಯ ಪಕ್ಷದ ಅನುಗಾಮಿಗಳಾಗಿ ರಾಜಕೀಯ ಪಕ್ಷಕ್ಕೆ ಕಾರ್ಯಕರ್ತರನ್ನು ಒದಗಿಸಿಕೊಡ್ತಕ್ಕಂಥ ಚಾನೆಲ್ಗಳಾಗಿ ಅವುಗಳ ಒಂದು ಹಿತವನ್ನು ಸಾಧಿಸೋದಕ್ಕೋಸ್ಕರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಇತ್ತು.
ವಿಶೇಷವಾಗಿ ಕಮ್ಯುನಿಸ್ಟರು ಈ ರೀತಿಯ ಒಂದು ವ್ಯವಸ್ಥೆಯನ್ನು ಚಾಲನೆಗೊಳಿಸಿದ್ರು. ಅವರು ಹೇಳ್ತಾ ಇದ್ರು, ವಿದ್ಯಾರ್ಥಿಗಳು ಅಂತಂದ್ರೆ ಇವತ್ತಿನ ವಿದ್ಯಾರ್ಥಿಗಳು ನಾರಿ ನಾಳಿನ ಕಾರ್ಮಿಕರು. ಈ ಕಾರ್ಮಿಕರ ಶಕ್ತಿಯಿಂದಲೇ ದೇಶದಲ್ಲಿ ಪರಿವರ್ತನೆ ಬರಬೇಕು, ಅದಕ್ಕೋಸ್ಕರವಾಗಿ ವಿದ್ಯಾರ್ಥಿಗಳ ಸಂಘಟನೆ ಮಾಡಬೇಕು ಅಂತ. ಇದೇ ಮಾದರಿಯನ್ನ ಆಗಿನ ಕಾಂಗ್ರೆಸ್ ಪಕ್ಷವೂ ಕೂಡ ಅನುಸ ಅನುಸರಿಸಿತ್ತು. ಹೀಗಾಗಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರಿದಂಥ ವಿದ್ಯಾರ್ಥಿ ಸಂಘಟನೆಗಳು, ಕಾಂಗ್ರೆಸ್ಸಿನ ನಿಯಂತ್ರಣದಲ್ಲಿ ಇದ್ದಂಥ ವಿದ್ಯಾರ್ಥಿ ಸಂಘಟನೆಗಳು, ಈ ರೀತಿ ಹಲವು ಸಂಘಟನೆಗಳು ಅವತ್ತಿನ ದಿವಸ ಕೆಲಸ ಮಾಡ್ತಾ ಇದ್ವು. ಈ ಮಧ್ಯದಲ್ಲಿ ವಿದ್ಯಾರ್ಥಿ ಪರಿಷತ್ತನ್ನು ಪ್ರಾರಂಭ ಮಾಡಿದಂಥ ಪ್ರಮುಖರು, ಚಿಂತಕರು ಅವರು ಹೇಳಿದರು, ವಿದ್ಯಾರ್ಥಿ ಸಂಘಟನೆ ರಾಜಕೀಯ ಪಕ್ಷದ ಅನುಯಾಯಿ ಆಗಬಾರದು, ರಾಜಕೀಯ ಪಕ್ಷದ ಟ್ರಾನ್ಸ್ಮಿಷನ್ ಬೆಲ್ಟ್ ನಿಂತಲೇ ಕೆಲಸ ಮಾಡ್ತಕ್ಕಂಥದ್ದು ವಿದ್ಯಾರ್ಥಿ ಸಂಘಟನೆಯ ಕೆಲಸ ಅಲ್ಲ. ವಿದ್ಯಾರ್ಥಿ ಸಂಘಟನೆ ಸ್ವತಂತ್ರವಾಗಿರಬೇಕು. ರಾಷ್ಟ್ರ ಪ್ರೇಮದಿಂದ ಓತಪ್ರೋತವಾಗಿ ಸಮಾಜದಲ್ಲಿ ಪರಿವರ್ತನೆಯನ್ನು ತರತಕ್ಕಂಥ ಉದ್ದೇಶವನ್ನು ಹೊಂದಿ ರಾಜಕೀಯ ಪಕ್ಷಗಳು ತಪ್ಪುದಾರಿಯಲ್ಲಿ ಹೋದರೆ ಅವುಗಳ ಮೇಲೂ ನಿಯಂತ್ರಣ ಸಾಧಿಸಬಲ್ಲಂಥ ಒಂದು ಶಕ್ತಿಯಾಗಿ, ನಾವೇನು ಘೋಷಣೆಯಲ್ಲಿ ಹೇಳ್ತೀವಿ ಛಾತ್ರ ಶಕ್ತಿ ರಾಷ್ಟ್ರಶಕ್ತಿ ಅಂತ ಹೇಳಿ, ಈ ರೀತಿಯ ಶಕ್ತಿಯಾಗಿ ವಿದ್ಯಾರ್ಥಿ ಶಕ್ತಿ ಬೆಳಿಬೇಕು ಅಂತನ್ನುವಂಥ ಉದ್ದೇಶವನ್ನು ಹೊಂದಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತನ್ನು ಪ್ರಾರಂಭ ಮಾಡಿದ್ರು. ಈ ಕಲ್ಪನೆ ಅನೇಕರಿಗೆ ಹೊಸದಾಗಿತ್ತು. ವಿದ್ಯಾರ್ಥಿ ಪರಿಷತ್ ಇನ್ನೂ ಒಂದು ಮಾತನ್ನು ಹೇಳ್ತು, ವಿದ್ಯಾರ್ಥಿ ಸಂಘಟನೆ ಅಂತ ಅಂದ್ರೆ ಒಂದು ವಿದ್ಯಾರ್ಥಿಗಳ ಒಂದು ಕಾರ್ಮಿಕ ಸಂಘಟನೆ ಇದ್ದಂತೆ ಅಲ್ಲ. ಅದಕ್ಕೋಸ್ಕರವಾಗಿ ಶೈಕ್ಷಣಿಕ ಪರಿವಾರದ ಕಲ್ಪನೆಯನ್ನು ವಿದ್ಯಾರ್ಥಿ ಪರಿಷತ್ ಮುಂದಿಡುತ್ತೆ. ವಿದ್ಯಾರ್ಥಿಗಳದ್ದು ಒಂದು ಪ್ರಚಂಡ ಶಕ್ತಿ. ಈ ಪ್ರತಿ ಶಕ್ತಿಗೆ ಒಂದು ಸರಿಯಾದ ರೂಪವನ್ನು ಕೊಡಬೇಕಾದ್ರೆ, ದೇಶದ ಹಿತವನ್ನು ಸಾಧಿಸಬಲ್ಲಂಥ ಒಂದು ಶಕ್ತಿ ಆಗಬೇಕಾದ್ರೆ ಅಧ್ಯಾಪಕರದ್ದು ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಪಾತ್ರ ಇದೆ. ಆದ್ರಿಂದ ಅಧ್ಯಾಪಕರ ಒಂದು ನೆರವಿನಿಂದ, ಅವರ ಸಹಾಯದಿಂದ, ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಒಂದು ವಿದ್ಯಾರ್ಥಿ ಶಕ್ತಿಯನ್ನು ರೂಪಿಸ್ತಕ್ಕಂಥ ಪ್ರಯತ್ನವಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅವತ್ತಿನ ದಿವಸ ಅಸ್ತಿತ್ವಕ್ಕೆ ಬಂತು. ನನಗೊಂದು ಘಟನೆ ನೆನಪಿಗೆ ಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೊರಾರ್ಜಿ ದೇಸಾಯಿ ಅವರು ದೇಶದ ಪ್ರಧಾನಮಂತ್ರಿಯಾಗಿದ್ದಾಗ ವಿದ್ಯಾರ್ಥಿ ಪರಿಷತ್ತಿನ ಕೆಲವರು ಪ್ರಮುಖರು ಅವರನ್ನು ಭೇಟಿಯಾಗಲಿಕ್ಕೋಸ್ಕರವಾಗಿ ಹೋಗಿದ್ದರು. ನಾನು ಆ ತಂಡದಲ್ಲಿದ್ದೆ. ಮೊರಾರ್ಜಿ ದೇಸಾಯಿ ಅವರ ಹತ್ರ ಮಾತನಾಡಿದಾಗ ಅಲ್ಲಿ ಯಾರ್ಯಾರು ಬಂದಿದ್ರು ಅವರದ್ದೆಲ್ಲ ಪರಿಚಯವನ್ನು ಮಾಡಿಕೊಡಲಾಯಿತು. ಕೆಲವರು ಅಧ್ಯಾಪಕರು ಇದ್ರು, ವಿದ್ಯಾರ್ಥಿ ಕಾರ್ಯಕರ್ತರು ಇದ್ರು.
ಅಧ್ಯಾಪಕರು ಅಂತ ಹೇಳಿ ಹೇಳಿದಾಗ ಮೊರಾರ್ಜಿ ದೇಸಾಯಿ ಅವರು ಕೇಳಿದ ಮೊದಲನೇ ಪ್ರಶ್ನೆ, ವಿದ್ಯಾರ್ಥಿ ಸಂಘಟನೆಯಲ್ಲಿ ಅಧ್ಯಾಪಕರಿಗೆ ಏನು ಕೆಲಸ, ನೀವ್ಯಾಕಿದ್ದೀರಿ ಇದರಲ್ಲಿ ಅಂತ ಹೇಳಿ. ಆವಾಗ ಅವರಿಗೆ ನಾವು ನಮ್ಮ ಕಲ್ಪನೆಯನ್ನು ವಿವರಿಸಿ ಹೇಳಬೇಕಾಯ್ತು. ವಿದ್ಯಾರ್ಥಿ ಪರಿಷತ್ ಶೈಕ್ಷಣಿಕ ಪರಿವಾರದ ಕಲ್ಪನೆಯಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಸಂಘಟನೆ ಇದು. ಅಧ್ಯಾಪಕರು ವಿದ್ಯಾರ್ಥಿಗಳು ಎರಡು ಡಿಫರೆಂಟ್ ಕ್ಲಾಸಸ್ ಅಲ್ಲ, ಕ್ಲಾಸ್ ವಾರ್ ಅಧ್ಯಾಪಕರು ವಿದ್ಯಾರ್ಥಿಗಳ ನಡುವೆ ನಮ್ಮ ಕಲ್ಪನೆಯಲ್ಲಿಲ್ಲ. ಇವೆಲ್ಲ ಒಂದು ಪರಿವಾರ ಇದ್ದಂತೆ. ಈ ವಿದ್ಯಾರ್ಥಿ ಶಕ್ತಿಯನ್ನು ರಾಷ್ಟ್ರಶಕ್ತಿಯಾಗಿ ರೂಪಿಸೋದ್ರಲ್ಲಿ ಅಧ್ಯಾಪಕರದ್ದು ಪಾತ್ರ ಇದೆ. ಅವರು ಕೂಡ ಕಾರ್ಯಕರ್ತರಂತಲೇ ಇಲ್ಲಿ ಕೆಲಸ ಮಾಡ್ತಾರೆ ಅಂತನ್ನುವಂಥ ಒಂದು ಕಲ್ಪನೆಯನ್ನ ಮೊರಾರ್ಜಿ ದೇಸಾಯಿ ಅವರಿಗೆ ನಾವು ಅವತ್ತಿನ ದಿವಸ ತಿಳಿಸಬೇಕಾಗಿ ಬಂತು. ಈ ರೀತಿಯ ಒಂದು ವಿಶ ವಿಚಿತ್ರ ವಿಶಿಷ್ಟವಾಗಿರ್ತಕ್ಕಂಥ ಸಿದ್ಧಾಂತವನ್ನು ತನ್ನ ಕಣ್ಣೆದುರುಗಡೆ ಇಟ್ಟುಕೊಂಡು ಅಧ್ಯಾಪಕರು ಕೂಡ ಸಕ್ರಿಯವಾಗಿ ಕೆಲಸ ಮಾಡಬಲ್ಲಂಥ ವಿದ್ಯಾರ್ಥಿ ಶಕ್ತಿಗೆ ಒಂದು ರಾಷ್ಟ್ರಶಕ್ತಿಯ ರೂಪವನ್ನು ಕೊಡೋದ್ರಲ್ಲಿ ಅಧ್ಯಾಪಕರ ಪಾತ್ರ ಇದೆ ಅನ್ನುವಂಥ ಒಂದು ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟು ವಿದ್ಯಾರ್ಥಿ ಪರಿಷತ್ ಕೆಲಸ ಮಾಡ್ತಾ ಇತ್ತು. ಇದೇ ರೀತಿಯ ಇನ್ನೊಂದು ಸಂದರ್ಭ ಒದಗಿ ಬಂದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಎಪ್ಪತ್ ಜನತಾ ಪಕ್ಷ ರಚನೆಯಾಗಿತ್ತು, ನಿಮಗೆ ಗೊತ್ತಿದೆ. ದೇಶದ ಮೇಲೆ ತುರ್ತು ಪರಿಸ್ಥಿತಿ ಬಂತು. ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ತುರ್ತು ಪರಿಸ್ಥಿತಿಯ ವಿರುದ್ಧ ಇಪ್ಪತ್ತು ತಿಂಗಳ ಹೋರಾಟ ನಡೀತು. ವಿದ್ಯಾರ್ಥಿ ಪರಿಷತ್ತಿನ ಅನೇಕ ಕಾರ್ಯಕರ್ತರು ಕೂಡ ಆ ಹೋರಾಟದಲ್ಲಿ ತೊಡಗಿದ್ರು. ಅನೇಕರು ಜೈಲುವಾಸವನ್ನು ಅನುಭವಿಸಿದರು. ಆನಂತರ ತುರ್ತು ಪರಿಸ್ಥಿತಿ ಕರೆದು ಕಳೆದ ಮೇಲೆ ವಿರೋಧ ಪಕ್ಷಗಳೆಲ್ಲವೂ ಸೇರಿ ಜನತಾ ಪಕ್ಷದ ರಚನೆಯಾಯಿತು. ಭಾರತೀಯ ಜನತಾ ಜನಸಂಘ, ಲೋಕದಳ, ಸೋಷಲಿಸ್ಟ್ ಪಾರ್ಟಿ ಇತ್ಯಾದಿ ಪಕ್ಷಗಳು ಸೇರಿಕೊಂಡಿದ್ದವು. ಈ ನಾಲ್ಕು ಪಕ್ಷಗಳು ಸೇರಿಕೊಂಡು ಅವತ್ತು ಜನತಾ ಪಕ್ಷದ ರಚನೆಯಾಗಿತ್ತು. ಜನತಾ ಪಕ್ಷದ ರಚನೆಯಾದಾಗ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ದೊರೆತಿತ್ತು. ಈ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಅವುಗಳದ್ದೇ ಆದಂಥ ಒಂದು ಯುವ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ ಇತ್ತು. ಸಮಾಜವಾದಿ ಯುವಜನ ಸಭಾ ಅಂತ ಇತ್ತು, ಸ್ಟೂಡೆಂಟ್ ಕಾಂಗ್ರೆಸ್ ಅಂತ ಇತ್ತು, ಇತ್ಯಾದಿ ಎಲ್ಲ ಅವುಗಳ ಅಧೀನದಲ್ಲಿದ್ದಂಥ ಸಂಘಟನೆಗಳಿದ್ದವು. ಆ ರಾಜಕೀಯ ಪಕ್ಷದ ಮುಖಂಡರು ಒತ್ತಾಯ ಮಾಡಿದ್ರು, ರಾಜಕೀಯ ಪಕ್ಷಗಳೇನೋ ಒಟ್ಟಿಗೆ ಸೇರಿ ಒಂದುಗೂಡಿ ಬಿಡ್ತಾ ಇವೆ, ಆದರೆ ಅದರ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಜೊತೆಗೂಡಬೇಕು, ಒಂದಾಗಬೇಕು, ಅವುಗಳು ಕೂಡ ಐಕ್ಯಗೊಳ್ಳಬೇಕು ಅಂತನ್ನುವಂಥ ಒಂದು ಷರತ್ತನ್ನು ಹಾಕಿದ್ರು. Student uni student organisations also just merge merge together ಅಂತ. ಇದೇ ವಿಷಯಕ್ಕೋಸ್ಕರವಾಗಿ ವಾರಣಾಸಿಯ ಸಮೀಪದ ಸಾರನಾಥದಲ್ಲಿ ಒಂದು ದೊಡ್ಡ ಬೈಠಕ್ ನಡೀತು.
ಈ ರಾಜಕೀಯ ಪಕ್ಷದ ಅನೇಕ ಮುಖಂಡರು ಅದರಲ್ಲಿ ಬಂದಿದ್ದರು. ವಿದ್ಯಾರ್ಥಿ ಪರಿಷತ್ತಿನ ವತಿಯಿಂದ ಇತ್ತೀಚಿನ ದಿನಗಳಲ್ಲಿ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಂಥ ಅರುಣ್ ಜೇಟ್ಲಿಯವರು, ಈಗಲೂ ಕೂಡ ಪತ್ರಕರ್ತರಾಗಿರ್ತಕ್ಕಂಥ ರಾಮ್ ಬಹದ್ದೂರ್ ರಾಯ್ ಅವರು ಮುಂತಾದವರು ಹೋಗಿದ್ದರು. ಬಹುಶಃ ಗೋವಿಂದಾಚಾರ್ಯರು ಇದ್ರು ಅಂತ ಕಾಣಿಸುತ್ತೆ ಬಹುಶಃ ಅದರಲ್ಲಿ. ಅಲ್ಲಿ ಚರ್ಚೆ ನಡೀತು. ಆಗ ವಿದ್ಯಾರ್ಥಿ ಪರಿಷತ್ ಬಂದು ನಿಲುಮೆ ತೆಗೆದುಕೊಂಡಿತು. ಅದಂತಂದ್ರೆ ಸಮಾನ ಉದ್ದೇಶವನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿ ಸಂಘಟನೆಗಳು ಒಂದುಗೂಡೋದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಒಟ್ಟುಗೂಡಿ ಒಂದು ಸಂಘಟಿತ ಶಕ್ತಿಯನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಗೆ ಒಪ್ಪಿಗೆ ಇದೆ. ಆದರೆ ಆ ವಿದ್ಯಾರ್ಥಿ ಸಂಘಟನೆ ರಾಜಕೀಯ ಪಕ್ಷದ ಅಧೀನ ಸಂಘಟನೆ ಆಗಬಾರದು. ರಾಜಕೀಯ ಪಕ್ಷದ ನಿಯಂತ್ರಣದಲ್ಲಿರ್ತಕ್ಕಂಥ ಒಂದು ವಿದ್ಯಾರ್ಥಿ ಸಂಘಟನೆ ಆಗಬಾರ್ದು, ಅದು ಸ್ವತಂತ್ರವಾಗಿರ್ತಕ್ಕಂಥ ಸಂಘಟನೆ ಆಗಬೇಕು ಅಂತನ್ನುವಂಥ ನಿಲುಮೆಯನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಪ್ರಮುಖರು, ಕಾರ್ಯಕರ್ತರು ಅಲ್ಲಿ ಯಾರು ಭಾಗವಹಿಸಿದ್ರು ಅವರು ತೆಗೆದುಕೊಂಡ್ರು. ಹೀಗೆ ಪಕ್ಷ ರಾಜಕಾರಣದಿಂದ ಅತೀತವಾಗಿದ್ದು ರಾಷ್ಟ್ರದ ಒಂದು ಅಭಿವೃದ್ಧಿಯನ್ನ, ರಾಷ್ಟ್ರದ ಉನ್ನತಿಯನ್ನ ಇದನ್ನೇ ತನ್ನ ಜೀವನದ ಏಕಮೇವ ಉದ್ದೇಶವಾಗಿ ಇಟ್ಟುಕೊಂಡು ಯುವ ಸಮುದಾಯವನ್ನು ಸಂಘಟನೆ ಮಾಡುವಂಥ ವಿದ್ಯಾರ್ಥಿ ಶಕ್ತಿ ಅಂದರೆ ರಾಷ್ಟ್ರದ ಶಕ್ತಿ ಆಗಬೇಕು ಅಂತನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಸಂಘಟನೆಯಾಗಿ, ಒಂದು ವಿದ್ಯಾರ್ಥಿ ಶಕ್ತಿಯಾಗಿ ವಿದ್ಯಾರ್ಥಿ ಪರಿಷತ್ ಇಡೀ ದೇಶದಾದ್ಯಂತ ತನ್ನ ಸಂಘಟನೆಯ ಜಾಲವನ್ನು ವಿಸ್ತರಿಸಿದೆ.